ಏನೈತೆ ಅಣ್ಣ ವ್ಯಾಪಾರ ಇವಕ್ಕೆ?
1.40 ಹೇಳಿದ್ರಿ.
ಒಂದು ಹಲ್ಲು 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 ಬಿಡೋದು
1.40 ಹೇಳ್ದಾವ್ರಿ. ಅಲ್ಲಿ ಕಡೆ ಎಲ್ಲ ಅದಾವ್ರಿ. ಏನ್ರಿ ಕೊಡೋದ್ರಿ? ಮತ್ತು 1.25 ಕೊಡೋರಿ ಫೈನಲ್.
1.25 ಬಂದು ಬಿಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳ್ತೀರಾ?
ಏನ್ರಿ?
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಐತ್ರಿ. 76 76 11 58 09.
76 76 11 58 09. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವ ಅಂತ. ಒರೇ ಒಂದೊಂದು ಚೆನ್ನಾಗಿ.
ಯಜಮಾನ್ ಹಲ್ಲಾಗೇನದಾವ್ರಿ?
ಹ್ಞೂ ರೀ.
ಆರಲ್ಲಿ ನಾಲ್ಕಲ್ಲಿ ಇದೆ ಒಂದು. ಏನು ಹೇಳ್ತೀರಾ ವ್ಯಾಪಾರ ಇದೆ ಇವಕ್ಕೆ? ಹಾಂ, ಇವರಾ ಅಣ್ಣ? ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಹೇಳ.
ಏನು ಹೇಳ್ತೀರಾ?
ಇವಕ್ಕೆ ಒಂದೂವರೆ.
1.5 ಲಕ್ಷ.
ಹಾಂ ಹಾಂ, ಆರಲ್ಲ ನಾಲ್ಕಲ್ಲ.
ಆರಲ್ಲಿ ಇದೆ ಅಂದ್ರಲ್ಲ? ಆರಲ್ಲಿ ನಾಲ್ಕಲ್ಲ.
ಹಾಂ, ಊಟ ಚೆನ್ನಾಗಿದೆ ಅಣ್ಣ.
ಹೂಡಕ್ಕೆಲ್ಲ ಹೆಂಗಿದಾವ್ರಣ್ಣ? ಯಾವರು?
ಇದು ಮಂಟಿಗಣಿ.
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ ಇವು?
ಹಾಂ,
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ?
ಫೈನಲ್ 1.40, 1.45.
1.40ರ ಮೇಲೆ ಬಂದರೆ ಬಿಡ್ತೀರಾ? ಹಾಂ, ತುಂಬ ಚೆನ್ನಾಗಿದ್ದಾವು. ನಾವು ಫೋನ್ ನಂಬರ್ ಹೇಳಿ ನಿಮ್ಮದು.
63 62 58 60 82.
63 62 58 60 82. ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ ಅಂತ.
ಬಸವರಾಜ್. ಹಾಯದೇನು ಮಾಡಲ್ಲ ರೀ?
ಏನೇನು ಮಾಡೋದು?
ಎಲ್ಲ ಸಾಧನ.
ಹಾಂ.
ನಿಮ್ಮವ್ರೇಣ್ಣ? ನಿಮ್ಮವ? ಏನು ಹೇಳ್ತೀರಾ ವ್ಯಾಪಾರಕ್ಕೆ? ಹಾಂ, ಏನು ಹೇಳ್ತೀರಾ ವ್ಯಾಪಾರಕ್ಕೆ? ಏನು ಹೇಳ್ತೀರಾ? 1.10 ಹೇಳ್ತೀರಾ.
ಹಾಂ, ಎಲ್ಲ ನಾಲ್ಕು ನಾಲ್ಕು ಕಲ್ಲಿದೆ.
ಹಲ್ಲಾಗೇನದಾವ ರೀ? ನಾಲ್ಕು ನಾಲ್ಕಲ್ಲು.
ಹ್ಞೂ ಹ್ಞೂ.
ಓಕೆ, ಹೂಡಾಕೆಲ್ಲ ಚೆನ್ನಾಗಿದಾವೆ ರೀ. ರೈತರ ಮನೆಯವ?
ರೈತರ ಬೇಸಾಯ ಹೆಂಗಾರ ಮಾಡ್ಕ್ಯಾರಿ, ಬೇಸಾಯ ಹೆಂಗಾರ ಮಾಡಿರಿ, ಎರಡು ಮೊದಲು ಕಟ್ರಿ.
ಹಾಂ, ಓಕೆ. ಹಾಯದ ಏನು ಮಾಡಲ್ಲ.
ಅದೇನು ಮಾಡೋದಿಲ್ಲ.
ಫೈನಲ್ ಏನು ಬಂದ್ರೆ ಬಿಡ್ತೀರಾ ಹೆಚ್ಚು ಕಡಿಮೆ?
ಫೈನಲ್ಲು
ಹೋಗ್ಲಿ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ. ಫೋನ್ ನಂಬರ್ ಹೇಳಿ ಅಣ್ಣ.
9611408897.
ನಿಮ್ಮ ಹೆಸರು?
ವೆಂಕಟೇಶ್.
ಮೇಡ್ಲೇರಿ ಅಲ್ಲ?
ಆಮೇಲೆ.
Okay, right. ಒಂದು ಜೊತೆ ರೈತರ ಎತ್ತು ತೊಗೊಂಬಂದ್ರೆ ಚೆನ್ನಾಗಿದಾವು. ಏನು ಹೇಳ್ತೀರಿ ವ್ಯಾಪಾರ ಅಣ್ಣ ಇವಕ್ಕೆ?
1.40.
1.40. ಹಲ್ಲಾಗ್ರಿ?
ಹಾಂ, ಅಲ್ಲ, ಅರಲ್ಲ, ಬಗಡೆ ಅದ, ಸ್ವಲ್ಪ ಕಮ್ಮಿ ಅದ.
ಹಲ್ಲ ಹಲ್ಲ ಆರಲ್ ಆರಲ್ಲಿ ಇದಾವ, ಬಾಗಿಡ ಇವ?
ಇಲ್ಲ ಮೇಡ, ಬಗಡ ಸ್ವಲ್ಪ ಇನ್ನೂ ಬರ್ತಾವ, ಇನ್ನೂ ಅದಾವ, ಸ್ವಲ್ಪ ಸ್ವಲ್ಪ ಅದಾವ.
ಸ್ವಲ್ಪ ಸ್ವಲ್ಪ. ಓಕೆ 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 ಹುಡಾಕೆಲ್ಲ ಚೆನ್ನಾಗಿದಾವ್ರಿ?
ಅರಲ್ಲ, ಸ್ವಲ್ಪ ಸ್ವಲ್ಪ. ಏ ಯಪ್ಪ, ನೀನು ಯಾವಲ್ಯಾರ ಹುಡ್ಕ್ಯಂಬಂದ್ ರೊಕ್ಕ ಕೊಡು, ಉಸು ಹೇಳ್ದಾವು ಎತ್ತುಗಳು.
ಹೌದ್ರಿ? ಹಾಂ ಹಾಂ ಓಕೆ. ಏನು ಕೇಳ್ತಿದಾರಣ್ಣ ಇವಾಗ?
ಅವ್ರು 1.20 ಅಂದ್ರೆ.
ನೀವು ಕೊಡೋದು ಲಾಸ್ಟು?
1.40.
1.40. ನಿಮ್ಮ ಫೋನ್ ನಂಬರ್ ಹೇಳಿ, ನಿಮ್ಮ ಫೋನ್ ನಂಬರು.
ಹಾಂ,
ಫೋನ್ ನಂಬರ್ ಹೇಳಿ ನಿಮ್ಮದು.
71 ನಿಂದ ಹೇಳಲೆ.
89? ಹಾಂ. 70 07.
93 18.
ಹಾಂ, 93 18.
93 18.
ನಿಮ್ಮ ಹೆಸರು? ಯಾವೂರು? ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
1.40 ರೀ.
1.40. ಕಡೆಯಲ್ಲ?
ಹ್ಞೂ, ಕಡಲ್ಲ.
ಹುಡಾಕೆಲ್ಲ ಹೆಂಗಿದಾವ್ರಿ?
ಕೊಡಕ್ಕೆ ಗ್ಯಾರಂಟಿ.
ಹಾಯದೇನು ಮಾಡಲ್ಲ?
ಆಯದ ಏನಲ್ಲ.
ಏನು ಬಂದು ಬಿಡ್ತೀರಿ ಲಾಸ್ಟು?
1.30 ರೀ.
1.30. ನಿಮ್ಮ ಫೋನ್ ನಂಬರ್ ಹೇಳಿ.
9591325046.
9591325046. ನಿಮ್ಮ ಹೆಸರು?
ಹನುಮಂತ ರೆಡ್ಡಿ.
ಯಾವೂರಂದ್ರಿ?
ದೇವಗನಕಟ್ಟಿ.
ಓಕೆ.
ಏನು ಹೇಳ್ತೀರಿ? ಅಯ್ಯೋ ನೀವು.
ಹಾಂ,
ವಾಪಸ್ ನಂಬರ್ ತಗೋ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವಾ?
ಗ್ಯಾರಂಟಿ.
ನೋಡಿ, ಮಲ್ಕೊಂಡ್ರೆ ಏನು ಅಡ್ಡ ಬಿಡ್ಡ ಹೋದ್ರೆ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ.
ಹಾಂ,
ಏನು ಹೇಳ್ತೀರಿ ವ್ಯಾಪಾರ?
1.60 ಹೇಳ್ತೀವಿ.
1.60. ಕಡೆಯಲ್ಲಿ ಕೊಡೋದು?
ಒಂದೂವರೆ.
1.5 ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ.
ನಿಮ್ಮ ಫೋನ್ ನಂಬರ್ ಹೇಳಿ.
63 63 37 60 25.
63 63 37 60 25. ನಿಮ್ಮ ಹೆಸರು?
ಫಕೀರೇಶ್ ಹಿರೇಮಠ, ಲಕ್ಷ್ಮೇಶ್ವರ.
ಯಾವೂರು? 63 ಏಟ್ ಸಲ ಅಲ್ವಾ?
ಹಾಂ.
40.
ಯಜಮಾನ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
2.40.
2.40. ಹಲ್ಲು?
ನಾಲ್ಕಲ್ಲ.
ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗದವ್ರಿ? ಗ್ಯಾರಂಟಿ ಇದಾವ?
ಎಲ್ಲಾರ ಎಲ್ಲಾರ.
ಎಲ್ಲದಕ್ಕೂ ಗ್ಯಾರಂಟಿ.
ಹೌದೌದು.
ಏನು ಬಂದರೆ ಬಿಡ್ತೀರ ಲಾಸ್ಟ್ ಇವು?
ಹೇಳ್ರಿ.
ಲಾಸ್ಟ್ ಎಷ್ಟು ಬಂದರೆ?
2.25.
2.25 ಬಂದರೆ ಬಿಡ್ತಾರಂತೆ.
ಹೌದು.
ನಿಮ್ಮ ಫೋನ್ ನಂಬರ್ ಹೇಳಿ.
9900.
9900.
ಮತ್ತು 99.
99 0.
0. 465.
465. ನಿಮ್ಮ ಹೆಸರು?
ಬಸವಂತಪ್ಪ.
ಯಾವ ಊರು?
ಹೊಳಲ್ಕೆರೆ ಹತ್ರ ಹಗ್ರಹಾರ.
ಹಾಂ, ಹೊಳಲ್ಕೆರೆ ಹತ್ರ. ಓಕೆ. ನಾಲ್ಕಲ್ಲಿದ್ದಾವೆ.
ನಾಲ್ಕಲ್ಲ.
ಹಲ್ಲಾಗೇನದಾವ್ರಿ? ಎರಡಲ್ಲ?
ಅಲ್ಲ, ಎರಡಲ್ಲ.
ಎರಡಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
72,000 ಹೇಳ್ತಾವ್ರಿ.
72,000. ಎರಡಲ್ಲು. ಗಳಕ್ಕೆ ಏನಾರ ಹಾಕಿದ್ದೀರಾ?
ಹಾಂ, ಹುಡಕ್ ಗಾತ್ರಿ ಅದಾವ್ರಿ.
ಹುಡಕ್ಕೆ ಏನಾರಮ್ಮ? ಖಾತ್ರಿ ಅದಾವೆ. ಬಿಡೋದು ಲಾಸ್ಟು?
ಬಿಡೋದು 71, 70 ಬಂದು ಬಿಡ್ತೇವೆ.
70 ಬಂದರೆ ಬಿಡ್ತೀರಾ? ಯಾವ್ರು ನಿಮ್ಮದು?
ತುಮ್ಮಿನಗಡ್ಡಿ.
ನಿಮ್ಮ ಫೋನ್ ನಂಬರ್ ಹೇಳಿ.
9.
80.
9.
90.
9 9.
ಓಕೆ, 9.
88.
88.
0.
0.
76.
76.
73.
73.
85.
85. ನಿಮ್ಮ ಹೆಸರು?
ಸುರೇಶ್ ತುಮ್ಮಿನಗಡ್ಡಿ.
ಮನೆಗಿದೆ ಒಂದು ಕೊಡವು?
ಮನೆಗೆ ಒಂದು ಜೊತೆ ಅದಾವ.
ಇನ್ನೂ ಒಂದು ಜೊತೆ ಇದೆ ಒಂದು ನೋಡಿ. 70-80 ಸಾವಿರ ಒಳಗೆ ಒಳ್ಳೊಳ್ಳೆ ಎತ್ತುಗಳು ತೊಗೊಂಬರ್ತಾರೆ ನೋಡಿ. ಯಾರು ಬೇಕಂದ್ರೆ ಈ ನಂಬರ್ ಕಾಲ್ ಮಾಡಿ, ಚೆನ್ನಾಗಿರುತ್ತೆ ನೋಡಿ ಎತ್ತುಗಳು.
ಒಂದ ಒಂದು ಕೊಡ್ಬೇಕು ಆಟ.
ಹಿಂಗಾರ ಹಾಕವು, ಹಿಂಗಾರ ಇಲ್ಲ.
ಕೇಳಿ.
ಅಂದ್ಬಿಡ ಅಂತ ಮಾತ ಅಂದ್ಬಿಡ.
ಹಂಗಲ್ಲ.
ಈಗ ನೀನು ಅಂದೀಯ, ನಾನು ಅಂದಾನೆ.
ನಾನು ಅಂದಲೇ ನಾನು 1.60 ಹೇಳ್ತಿದ್ದೆ.
ನೀನು ಅಂದು, ನಾನು ಅಂದಾನೆ, ನೀನು ಅಂದಿನಿ. ಹಾಗಾದ್ರೆ ಹೇಳ್ಬಿಡು.
ಇಲ್ಲ, ಹೇಳಿ ಇಲ್ಲ.
ಯಜಮಾನ ಏನು ಹೇಳ್ತೀರಾ ಅಪಾರ? ಏನು ಹೇಳ್ತೀರಾ ಇವು?
ಯಾಕೆ? ಇವು 1.45.
1.45. ಹಲ್ಲು? ಹಲ್ಲು ಎರಡೆರಡಲ್ಲ ಇದಾವೆ.
ಅದು ಎರಡೆರಡು. ಹಾಂ ಹಾಂ, ಭಾಳ ಚೆನ್ನಾಗದ.
ಓಡೋಕೆಲ್ಲ ಚೆನ್ನಾಗಿದಾವ್ರಿ. ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ?
ಫೈನಲ್ 1.35 ಬಂದರೆ ಬಿಡೋದು.
1.30ರ ಮೇಲೆ ಬಂದ್ರೆ ಬಿಡ್ತಾರಂತೆ ನೋಡಿ. ಎಷ್ಟು ಜೊತೆ ಇದಾವೆ?
ಮೂರು ಜೊತೆ.
ಹೌದಾ?
ಏನು ಹೇಳ್ತೀರಾ ವ್ಯಾಪಾರ?
ಅಣ್ಣ 2.20 ಹೇಳ್ತೀವಿ.
2.20. ಹಲ್ಲಾಗ್ರಿ?
ನಾನು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಹೂಡಕ್ಕೆಲ್ಲ ಹಂಗಿದಾವ್ರಿ?
ಊಟಕ್ಕೆಲ್ಲ ಗ್ಯಾರಂಟಿ ಇದಾವಣ್ಣ.
ಗ್ಯಾರಂಟಿ ಇದಾವೆ. ಫೈನಲ್ ಕೊಡೋದು?
ಫೈನಲ್ಲು 1.95 ಹಿಂಗೆ ಬಂದು.
1.95 ಬಂದರೆ ಕೊಡ್ತೀರಾ? ಎಷ್ಟು ಜೋಡಿ ಇದಾವು?
ಎರಡು ಜೊತೆ ಇದಾವಣ್ಣ.
ಅದೊಂದು ಜೋಡಿ ಇದಾವೆ. ಇದೇನು ಹೇಳ್ತೀರಾ?
ನಾವು 2.35 ಹೇಳ್ತೀವಿ.
2.35. ಇವು ಹಲ್ಲು?
ಅವು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಕೊಡೋದು?
2.10 ಬಂದ್ರೆ ಕೊಡ್ತೀವಣ್ಣ.
2.10 ಬಂದರೆ ಕೊಡ್ತೀರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
9535 78 46 92.
9535 78 46 92. ನಿಮ್ಮ ಹೆಸರು?
ಮಂಜುನಾಥ್.
ಯಾವೂರು?
Honnali.
Okay, ಮನೆ ಹತ್ರ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಣ್ಣ.
ನೋಡಿ, ಇವೆರಡು ಅವರು ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡೋದು. ಚೆನ್ನಾಗಿದ್ದಾವೆ. ರೇಟ್ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ, ಮಾತಾಡ್ಬೋದು. ಆ ನಂಬರಿಗೆ ಕಾಲ್ ಮಾಡ್ಬೋದು.
ಎರಡಲ್ಲಣ್ಣ.
ಎರಡೆರಡಲ್ಲಿ ಇದಾವೆ ರೀ.
ಅಣ್ಣ, 2.60 ಅದ ನೋಡು.
ಏನು ಹೇಳ್ತೀರಿ ವ್ಯಾಪಾರಕ್ಕೆ? 2.60. ಕೊಡೋದು?
ಕೊಡೋದು 2.20 ಬಂದ್ರೆ ಕೊಡ್ತೀವಿ.
ಯಾವೂರು?
ಹತ್ತೂರು, ಹೊನ್ನಾಳಿ ಹತ್ರ.
ಫೋನ್ ನಂಬರ್ ಹೇಳಿ.
9482362877.
ನಿಮ್ಮ ಹೆಸರು?
KE Suresh, Hattur ಅಂತ.
ಓಕೆ, ಚೆನ್ನಾಗಿದೆ ನೋಡಿ. ಎರಡಲ್ಲಿದ್ದಾವಂತೆ. ಯಾರೋ ಬೇಕಂದ್ರೆ ನಂಬರ್ ಕಾಲ್ ಮಾಡ್ಬೋದು. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.40 ಹೇಳ್ತಾನೆ.
1.40. ಹಲ್ಲು?
ಅಲ್ಲಿ ಎರಡು ಅಲ್ಲ.
ಎರಡಲ್ಲ. ಕೊಡೋದ್ರಿ? 1.30. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ? ನಿಮ್ಮ ಫೋನ್ ನಂಬರ್ ಹೇಳಿ.
9611
961135 7017.
7017.
ನಿಮ್ಮ ಹೆಸರು?
Basavaraj.
Basavaraj. ಕೋಡ ಅಲ್ರಿ? ಕೋಡ.
ಕೇಳಿದ್ ನಾನು. ಏ ನನ್ನ ಭಾರಿ ಶೋಕಿ ಅಂತ.
ಓಹೋ.
ರಮೇಶ್ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ? ಏನು ಹೇಳ್ತೀರಾ?
ಇವಕ್ಕೆ 2.25.
2.25. ಅಲ್ಲ ನಾಲ್ಕಲ್ಲ.
ಅಲ್ಲಿ ನಾಲ್ಕಲ್ಲ. ಹಾಂ, ಹುಡಕ್ ಗ್ಯಾರಂಟಿ ಇದಾವೆ.
ಹೂಡಕ್ಕೆಲ್ಲ ಹೆಂಗದವ್ರಿ? ಗ್ಯಾರಂಟಿ ಇದಾವೆ.
ಹೌದು.
ಫೈನಲ್ ಏನು ಬಂದ್ರೆ ಬಿಡ್ತೀರಾ?
ಫೈನಲ್ 1.95 ಬಂದ್ರೆ ಬಿಡ್ತೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ.
98 44 59 70 56.
98 44 59 70 56. ನಿಮ್ಮ ಹೆಸರು? ನಿಮ್ಮ ಹೆಸರು?
ರಮೇಶ್ ಅನಗವಾಡಿ.
ಅನಗವಾಡಿ. ಎಷ್ಟು ಜೋಡಿ ಇದಾವೆ?
ಎರಡು ಜೋಡಿ.
ಎರಡು ಜೋಡಿ ಇದಾವೆ.
ಅಲ್ಲಿ ಒಂದು ಜೋಡಿ ಇದೆ ಸಣ್ಣ ಕರ.
ಅವೇನು ಹೇಳ್ತೀರಾ?
ಅವು 1.50.
1.50 ಹೇಳ್ತೀರಾ?
ಹಾಂ.
ಓಕೆ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಸಖತ್ತಾಗಿದೆ, ಟಾಪ್ ಆಗಿದೆ. ಈ ಪ್ಲಸ್ ಇದೊಂದು ಜೋಡಿ ರೀ.
ಹ್ಞೂ,
ಏನು ಹೇಳ್ತೀರಾ ಎರಡು ಜೋಡಿ?
ನೀವು 1.20, 1.20, ನಾಲ್ಕಲ್ಲ.
ಇವು ಹಲ್ಲಾಗೇನದಾವ ರೀ ಫಸ್ಟು? ಇವು ಹಲ್ಲಾಗ? ಇವು 1.20, ನಾಲ್ಕಲ್ಲು. ಕೊಡೋದು ಲಾಸ್ಟು
1.15.
1.15. ಇವು ಇವು ನಾಲ್ಕಲ್ಲು.
ಇವು ನಾಲ್ಕಲ್ಲ ಅಣ್ಣ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ 1.15 ಹೇಳ್ತೀವಿ ಅಣ್ಣ.
1.5 15. ಕೊಡೋದು 1.5 ಬಂದರೆ ಕೊಡ್ತಾರೆ ಅದು ನೋಡಿ.
1.5 ಬಂದರೆ ಕೊಡ್ತೀವಿ.
ಯಾವ ನಿಮ್ಮದು?
ನಮ್ಮದು ಹೊನ್ನಳ್ಳಿ ಅಣ್ಣ.
ಫೋನ್ ನಂಬರ್ ಹೇಳಿ ನಿಮ್ಮದು.
84 31 200 396.
84 31 200 396. ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಮನೆ ಹತ್ರ ಎಲ್ಲ ಬಂದರೆ ವ್ಯಾಪಾರ ಕೊಡ್ತೀರಾ?
ಹಾಂ, ಕೊಡ್ತೀವಣ್ಣ.
ಹೂಡಕ್ಕೆಲ್ಲ ಹೆಂಗೆ ಅದಾವ್ರಣ್ಣ?
ಖಾತ್ರಿ ಇದಾವಣ್ಣ.
ಖಾತ್ರಿ ಇದಾವ? ಓಕೆ, ಮನೆಯಲ್ಲಿ ಮತ್ತೆ ಇದಾವ ಕೊಡವು?
ಹಾಂ, ಇದಾವಣ್ಣ. ಐ
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ? 1.50. ಅಲ್ಲ ಎರಡಲ್ಲ. ಹೂಡಕ್ಕೆಲ್ಲ ಹೆಂಗೆ ಅದಾವ್ರಿ?
ಊಡಕ್ಕೆ ಚೆನ್ನಾಗ.
ಏನು ಬಿಡ್ತೀರಾ ಲಾಸ್ಟು?
1.35 ಬಂದ್ರೆ ಬಿಡೋದು.
1.35. ಎಷ್ಟು ಜೋಡಿ ಇದಾವು?
ಹಾಂ, ಒಂದು ಜೋಡಿ ಇದಾವೆ, ಇವೊಂದು ಜೋಡಿ, ಇವೊಂದು ಜೋಡಿ.
ಎಷ್ಟು ಜೋಡಿ ಇದಾವೆ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
97 41 67 00 10.
97 41 67 00 10. ನಿಮ್ಮ ಹೆಸರು?
ಹಿರೇಶ್.
ಯಾವರು?
ಅಲ್ಲಿ ಶಿವಮೊಗ್ಗ ಹತ್ರ ಮುತ್ತಿಗೆಟ್ಟ ಅಂತ.
ಓಕೆ, ಮನೆ ಹತ್ರ ಬಂದರೆ ಕೊಡ್ತೀರಾ?
ಹಾಂ, ಮನೆ ಹತ್ರ ಬಂದು ಕೊಡ್ತೀವಿ.
ಓ ನಮಸ್ಕಾರ ರೀ ಸಾಬ್, ರಾಜ ಸಾಬ್. ಏನು ಆಕಳ ತಗೊಂಬಂದಿಲ್ಲ ರೀ?
ಆಕಳ ಈ ವಾರ ಇಲ್ಲ, ಮುಂದಿನ ವಾರ ಬರ್ತಾವ.
ಮುಂದುವಾರ ಬರ್ತಾವ.
ಒಂದು ತೊಡಿ ಕಮ್ಮಿ ಅದಾವ.
ಹೌದು ರೀ? Okay, super.
ಮೂರು ಬರ್ತಾವ ಆಕಳ.
ಮೂರು ಬರ್ತಾವೇನು ರೀ? ಹಾಂ ಹಾಂ ಹಾಂ.
ಬರನ್ರಿ. ನಮಸ್ಕಾರ.
ಇವ್ರ ರೊಕ್ಕ ಹಿಡ್ತೀವಿ ಬರ್ರಿ ನಿಮ್ಮ.
ಅವರು ಮದುವೆ ಹುಡುಗ ಈಗ.
ಈ ವಾರ ಸಿಗಲ್ಲ ಮುಂದೆ ತಗೊಂಡಂತ ದುಡ್ಕಂಗಿಲ್ಲ.
ಕಡೆಯಲ್ಲಿದ್ದಾವೆ ನೋಡ್ರಿ ಇವು. ಏನೈತ್ರಿ ವ್ಯಾಪಾರ ಇವಕ್ಕೆ?
1.45.
1.45 ಕಡೆಯಲ್ಲ. ಕೊಡೋದ್ರಿ ಲಾಸ್ಟು?
30.
1.30 ಕೊಡ್ತಾರಂತ.
ಚಂದ್ರಪ್ಪ.
ಆರಲ್ಲು ಕಡೆಯಲ್ಲ ನೋಡಿ ಇವು. ಏನೈತ್ರಿ ವ್ಯಾಪಾರ ಇವಕ್ಕೆ?
1.60.
1.60. ಎರಡು ಕಡೆ ಓಡ್ಬೋದಾ?
ಎರಡು ಕಡೆಗೆ ಬರ್ತವೆ.
ಎರಡು ಕಡೆ ಬರ್ತಾವೆ. ಕೊಡೋದು?
ಕೊಡೋದು 1.50.
1.50. ಇವು ಎರಡಲ್ಲ?
ಎರಡು ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ ಅಂತ ನೋಡಿ ಇವು. ಏನಾಯ್ತು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.25.
1.20.
1.40 ರೀ.
1.40
ಹ್ಞೂ ರೀ.
ಕೊಡೋದು?
ಕೊಡೋದು 1.30 ಕೇಳ್ತೀವಿ.
1.30ರ ಮೇಲೆ ಕೊಡ್ತಾರೆ ನೋಡಿ. ಎಷ್ಟು ಜೋಡಿ ಅದ ನಿಮ್ಮ?
ಆರು ಜೋಡಿ ಒಂದು ಒಂಟು.
6 ಜೋಡಿ ಒಂದು ಒಂಟಿ. ಇವೆಲ್ಲ ನಿಮ್ಮವೇ ನೋಡಿ, ಇವೆಲ್ಲ ಇರುವೆ.
ಆ ಕಡೆ.
ಅಲ್ಲಿ ಅದಾವ?
ಹ್ಞೂ, ಅಲ್ಲಿ ಎರಡು ಅಲ್ಲದ ಬರ್ರಿ ಅವ್ನು.
ಈ ಹೊಲ ಏನಂತ ಕೇಳು.
ಕಡೆ ಅಲ್ರಿ.
ಕಡೆಯಲ್ಲ? ಏನಂತಾರೆ ವ್ಯಾಪಾರ?
1.60.
1.60. ಕೊಡೋದು?
1.50.
ಇವು ಕಡೆಯಲ್ಲ ರೀ?
ಹಾಂ, ಕಡೆ.
ಏನಂತಾರೆ ವ್ಯಾಪಾರ ಇವಕ್ಕೆ?
1.50.
ಕೊಡೋದ್ರಿ?
ಕೊಡೋದು 1.40.
1.40. ನಾಲ್ಕು ನಾಲ್ಕಲ್ಲ ಅಂತ ನೋಡಿ ಇವು.
ಇವಕ್ಕೆ
185.
185, ನಾಲ್ಕಲ್ಲು ಕೂಡ ಗ್ಯಾರಂಟಿ ಅದಾವ್ರಿ.
ಹ್ಞೂ, ಗ್ಯಾರಂಟಿ.
ಏನು ಬಿಡ್ತೀರಿ ಲಾಸ್ಟು?
160.
160 ಬಿಡ್ತೀರ ನೋಡಿ. ಇವು ಎರಡಲ್ಲು. ಇವೇನು ಹೇಳ್ತೀರಾ?
160 ಹೇಳ್ತಾರೆ.
160 ಕೊಡೋದ್ರಿ?
40.
141 ಕೊಡ್ತಾರೆ ನೋಡಿ. ಇವು ಮೂರು ಜೋಡಿ ಇವ್ರು ನೋಡಿ.
ಅವು ಒಂದು ಜೋಡಿ ಅಲ್ಲಿ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
ಐತೆ ನೋಡ್ರಿ ನಿಮ್ತಾವ 900.
80 00 9 00 86 76 296.
9 9. ಹಾಂ, 86. 76. 296.
ನಿಮ್ಮ ಹೆಸರು?
ಎಲ್ಲ.
ಯಾವ ರೀ?
ಗುಡ್ದಾನ್ವಿ.
ಓಕೆ.
ಆರಣ ಓನರ್ ನಮ್ಮ ಈ ಕಡೆ ನೋಡ ಆಯಲ್ಲ ನಮ್ಮ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
160 ಹೇಳ್ತಾವ.
160. ಅಲ್ಲ?
ಎರಡಲ್ಲ ಅಣ್ಣ, ಎರಡಲ್ಲ.
ಹಾಂ, ಎರಡಲ್ಲ.
ಹ್ಞೂ, ಎಲ್ಲ ಚೆನ್ನಾಗಿದೆ.
ಗಳಕ್ಕೆಲ್ಲ ಚೆನ್ನಾಗದವಣ. ಫೈನಲ್ ಬಿಡೋದು
155 ಬಿಡ್ತಾನೆ.
155 ಆದ್ರೆ ಬಿಡ್ತಾರಂತ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
8317 43 7206.
8317 43 7206. ನಿಮ್ಮ ಹೆಸರು?
ಜಾವೀದ್ ಅಂತ.
ಯಾವುದು? ಯಾವ್ರು?
ರಾಣೆಬೆನ್ನೂರು.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವಕ್ಕೆ 140 ಹೇಳ್ತಾರೆ.
140.
ಎರಡಲ್ಲ.
ಎರಡಲ್ಲ.
ಹ್ಞೂ, ಕೊಡೋದು 120 ಅಂದ್ರೆ ಕೊಡ್ತಾರೆ.
ಕೊಡೋದ್ರೆ 121 ಕೊಡ್ತಾರಂತ ನೋಡಿ. ಓಕೆ. ಇವು ಹೊಲಾಗೇನದವ್ರಿ?
ನಾಲ್ಕಲ್ಲ ರೀ.
ನಾಲ್ಕಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವಕ್ಕೆ 180.
180. ಕೊಡೋದ್ರಿ?
ಕೊಡೋದು 150 ಅಂದ್ರೆ ಕೊಡ್ತಾರೆ.
151 ಕೊಡ್ತಾರೆ. ಇವೇನು ಹೇಳ್ತೀರಾ?
150.
150. ಹಲ್ಲು?
ಆರಲ್ಲ ರೀ.
ಆರಲ್ಲು.
ಹ್ಞೂ, ಕೊಡೋದು ಒಂದು 25 ಅಂದ್ರೆ.
ಕೊಡೋದ್ರಿ? 125 ಅಂದರೆ ಕೊಡ್ತಾರಂತ ನೋಡಿ.
ಯಾವಪ್ಪ ಬಸ್?
ಇವು ಹೊಲಾಗೇನದವ್ರಿ?
ನಮ್ಮ ಕಡೆಯಲ್ಲ ನಾವು ಅವಕ್ಕೆ 120 ಹೇಳ್ತಾರೆ.
120. ಕಡೆಯಲ್ಲ? ಕೊಡೋದ್ರಿ?
125 ಹೇಳ್ತಾಣ.
125 ಲಾಸ್ಟಾ? ಓಕೆ.
1.5 ಹೇಳ್ತಾರೆ.
1.5. ಹಲ್ಲು ರೀ? ಹಲ್ಲು ಹಲ್ಲು ಆರಲ್ಲ.
ಹಾಂ, ಅಲ್ಲ ಆಗಲ್ಲ ರೀ.
ಕೊಡೋದು ಲಾಸ್ಟು 1 ಲಕ್ಷ.
ಕೊಡೋದು 1 ಲಕ್ಷ ಮೇಲೆ ಕೊಡ್ತಾರೆ.
ಓಕೆ. ಎಷ್ಟು ಜೋಡಿ ಅದಾವ್ರಿ?
ಒಟ್ಟು 5 ಬರ್ರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
78 29 18 61 32.
7829186132. ನಿಮ್ಮ ಹೆಸರು?
ಬಸಪ್ಪ Ranebennur.
ಯಾವ್ರು? ಮನೆ ಹತ್ರ ಬಂದರೆ ಕೊಡ್ತೀರಾ?
ಹಾಂ, ಬಿಡ್ತೇವೆ, ಸಿಗ್ತದೆ.
ಸಿಗ್ತಾವ್ರಿ.
ಎತ್ತು ಯಾವಾಗ ಇರ್ತವೆ, ಎಲ್ಲ ಗ್ಯಾರಂಟಿ ಕೊಡ್ತಾರೆ ರೀ.
ಅಲ್ಲಿ ಹೂಡ ಗಿಡಕ್ಕೆಲ್ಲ ಜಾಗ ಐತ್ರಿ? ಓಕೆ.
ಹುಡಕ್ಕೆ ಹತ್ರನೇ ಕೊಡ್ತಾರೆ, ಹಂಗೆ ತಪ್ಪು ಐತಿ ಜಾಗ ಐತಿ, ಹುಡಕ್ಕೆ ಜಾಗ ಐತಿ.
ಅಲ್ಲಿ ಹುಡಕ್ಕೆಲ್ಲ ಜಾಗ ಇದೆಯಾ? ಹುಡ್ಕೊಂಡು ಹೋಗಕ್ಕೆ ಜಾಗ ಐತೆ.
ಹಂಗೆ ಅಡ್ಡ ತಿಡ್ಡ ಮತ್ತೆ ಎತ್ತು ವಾಪಸ್ ಚೇಂಜ್ ಮಾಡಿ ಕೊಡ್ತಾರೆ, ಎಕ್ಸ್ಚೇಂಜ್ ಮಾಡಿ.
ಮತ್ತೆ ಚೇಂಜ್ ಮಾಡಿಕೊಡ್ತೀರಾ?
ಹ್ಞೂ.
ಓಕೆ.
ಏನು ಹೇಳ್ತೀರಾ ಅಪಾರ ಇವಕ್ಕೆ?
ಅವಕ್ಕೆ 1.40 ಹೇಳ್ತಾರೆ.
1.40. ಹಲ್ಲಾಗೇನದವ್ರಿ?
ಕಡೆಯಲ್ರಿ.
ಕಡೆಯಲ್ಲ, ಹುಡಾಕೆಲ್ಲ ಗ್ಯಾರಂಟಿ ಇದಾವೆ.
ಹಾಂ ರೀ.
ಏನು ಬಿಡ್ತಾರೆ ಲಾಸ್ಟು?
1.35.
1.30ರ ಮೇಲೆ ಬಂದು ಬಿಡ್ತಾರಂತ ನೋಡಿ.
ಹೊಂಟ್ರಿ ಅವು.
120ನಾ ಇವು?
ಎಲ್ಲ ತಗೊಂಡು.
ಏನು ಹೇಳ್ತೀರಾ ಒಂದೊಂದಕ್ಕೆ?
ಒಂದೊಂದಕ್ಕೆ 80,000 ಹೇಳ್ತೀರಿ.
80,000. ಹಲ್ಲು?
ಅಲ್ಲ, ಇದು ಆರಲ್ರಿ ಕಡೆ, ಅದು ಕಡೆ ಅಲ್ರಿ.
ಇದು ಕಡೆಯಲ್ಲು, ಇದು ಆರಲ್ಲು.
ಹಾಂ, ಅದು ಆರಲ್ರಿ.
ಇದು 80,000ನಾ?
ಹಾಂ, ಅದು 80,000, ಅದು 80,000.
ಇದು ಕೊಡೋದು
ಕೊಡೋದ 1.65 ಬಂದ್ರೆ ಕೊಡ್ತಾರೆ.
ಒಟ್ಟಿಗೆ ಬಂದರೆ ಒಂದು 70 70 65 70 ಆಗುತ್ತೆ ಒಂದೊಂದಕ್ಕೆ.
ಹಾಂ. ಹ್ಞೂ ರೀ.
ಇದೇ ಊರಲ್ಲ ನಿಮ್ಮದು?
ಹಾಂ.
ಎಷ್ಟು ಜೋಡಿ ಇದಾವು?
ಆರು ಜೋಡಿ ಒಂದು ಒಂಟಿ ಕೊಡು.
6 ಜೋಡಿ ಒಂದು ಒಂಟಿ. ಅವೆಲ್ಲ ನಿಮ್ಮ ಮೇಲಿರೋವು.
ಹಾಂ.
ಫೋನ್ ನಂಬರ್ ಹೇಳಿ.
81 0505 7566.
81 0505 7566. ನಿಮ್ಮ ಹೆಸರು?
ಓಂಕಾರಪ್ಪ ಗೊಬ್ಬರ.
ಹಾಂ, ಇದೇ ಅವರು ರಾಣೆಬೆನ್ನೂರು. ಯಾವ ಓಣಿಯಲ್ಲಿ?
ಕುರುಗೇರಿ.
ಕುರುಬಗಿರಿ.
ರಾಣಿ ರಾಜ ಮನೆ.
ಎನಿ ಟೈಮ್ ಇವ್ರ ಹತ್ರ ಎತ್ತುಗಳು ಸಿಗ್ತಾವೆ ನೋಡಿರಿ. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡ್ಬೋದು.
ಇನ್ನೊಂದು ನಂಬರ್ ಬೇಕಾರೆ ಆಯ್ತು ನೋಡ್ರಿ.